ಈ ಒಂದೇ ಒಂದು ದೀಪನ ಹಚ್ಬಿಡಿ, ನಿಮ್ಮ ಮನೆಯಲ್ಲಿರುವ ರೋಗದಿಂದ ಮುಕ್ತಿ ಪಡಿತೀರಾ. ಹೌದು, ಇನ್ನೇನು ಮಳೆ ಮತ್ತು ಚಳಿಗಾಲ. ಈ ಚಳಿಗೆ ಮತ್ತು ಮಳೆಗೆ ಬರುವಂಥ ದೊಡ್ಡ ರೋಗ ಏನಪ್ಪ ಅಂತಂದರೆ ಡೆಂಗು, ಮಲೇರಿಯಾ, ಟೈಫಾಯ್ಡ್, ಹೌದಲ್ವಾ? ಅದರಲ್ಲೂ ಮಕ್ಕಳಿಗೆ ಈ ರೀತಿ ಸೊಳ್ಳೆಗಳು ಕಡಿದ್ಬಿಟ್ರೆ ಮುಗಿದು ಹೋಯಿತು, ಟೆನ್ಷನ್ನು ಟೆನ್ಷನ್ನು. ಯಾಕಂತಂದರೆ ಮಕ್ಕಳಿಗೆ ಈ ರೀತಿ ಸೊಳ್ಳೆ ಕಡಿಯೋದ್ರಿಂದ ಮಲೇರಿಯಾ ಅಥವಾ ಡೆಂಗು ಈ ರೀತಿ ಹೆಚ್ಚೆಚ್ಚು ರೋಗಗಳಿಂದ ಬಳಲೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯಾರಾದರೂ ಈ ಒಂದೇ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ಮನೆಯಲ್ಲಿರುವಂತಹ ಸೊಳ್ಳೆಗಳನ್ನು ನೀವು ಓಡಿಸ್ಬೋದು. ಮನೆಯಲ್ಲಿ ಮಕ್ಕಳು, ವಯಸ್ಸಾದವರಿದ್ದರೆ ಯಾವುದೇ ರೀತಿ chemical ಆಗಿರ್ಬೋದು, ಸ್ಪ್ರೇಗಳಾಗಿರ್ಬೋದು ಯೂಸ್ ಮಾಡೋಕ್ಕಾಗೋದಿಲ್ಲ. ಅದರಿಂದ ಅವರಿಗೆ ಮತ್ತೆ ರಿಯಾಕ್ಷನ್ ಬದಲು ಅಪೋಸಿಟ್ ರಿಯಾಕ್ಷನ್ ಹೆಚ್ಚಾಗುತ್ತೆ. ಸೊ ಹಾಗಾಗಿ ರಿಯಾಕ್ಷನ್ ಆಗಬಾರ್ದು, ಆದರೆ ಮನೆಯಲ್ಲೇ ಇದ್ಕೊಂಡು ಮನೆ ಮದ್ದನ್ನೇ ಟ್ರೈ ಮಾಡಿಕೊಂಡು ನೀವು ಸೊಳ್ಳೆಗಳನ್ನು ಓಡಿಸ್ಬೋದು ಈ ಒಂದು ಸಿಂಪಲ್ ಆಗಿರುವಂತಹ ಬೆಳ್ಳುಳ್ಳಿಯಿಂದ. ಬೆಳ್ಳುಳ್ಳಿಯ ಸೊಟ್ಟೆ ತೊಗೊಂಡು ನಾನಿಲ್ಲಿ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಒಂದು ಸಿಂಪಲ್ ಆಗಿರುವಂತಹ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಸೊಳ್ಳೆಗಳು ಮಾಯವಾಗ್ತವೆ. ಫಸ್ಟು ನಾನಿಲ್ಲಿ ಎರಡು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಎರಡು ಬೆಳ್ಳುಳ್ಳಿಯ ಸಿಪ್ಪೆ ಏನಿದೆ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಒಂದು ಬೆಸ್ಟ್ ಅಂದರೆ ಅಮೇಝಿಂಗ್ ಆಗಿರುವಂತ ಹೇಳ್ಬೋದು ಈ ಒಂದು ನಿಂಬೆಹಣ್ಣಿನ ಅಥವಾ ನಾವು ಬಳಸುವಂತಹ ಬೇವಿನ ತಪ್ಪಲ ಮನೆ ಹತ್ತಿರ ಇದ್ದರೆ ಬೇವಿನ ತಪ್ಪಲನ ನೀವು ತಗೊಳ್ಳಿ. ಬೇವಿನ ತಪ್ಪಲದ ಎಲೆಯಿಂದ ಸೊಳ್ಳೆಗಳು ನಾಶವಾಗ್ತವೆ. ಎಷ್ಟೋ ನ ಎಷ್ಟೋ ಸೊಳ್ಳೆಗಳಿದ್ರೂ ಕೂಡ ಎಲ್ಲ ಸೊಳ್ಳೆಗಳು ನಾಶವಾಗ್ತವೆ ನೋಡಿ. ಈ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ಫಸ್ಟು ಇಲ್ಲಿ ಬೇವಿನ ತಪ್ಪಲನ ಸಣ್ಣದಾಗಿ ಕುಟ್ಟಿದ್ದೀನಿ, ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಅಥವಾ ಮಿಕ್ಸಿ ಜಾರಿಗೆ ಹಾಕ್ಕೋಬೋದು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿರುವಂತಹ ಬೇವಿನ ತಪ್ಪಲ ಎಲೆ ಮತ್ತು ನಾನಿಲ್ಲಿ ದೀಪದಲ್ಲಿ ಈಗ ಫಸ್ಟು ಬಂದುಬಿಟ್ಟು ದೀಪಕ್ಕೆ ಒಂದು ದೀಪದ ಬತ್ತಿನ ರೆಡಿ ಮಾಡ್ಕೋಬೇಕು. ಸೊ ದೀಪಕ್ಕೆ ನಾನೀಗ ಇಲ್ಲಿ ಫಸ್ಟು ನಿಮಗೆ ಮೊದಲೇ ಹೇಳಿರೋ ಹಾಗೆ ಬೇವಿನ ತಪ್ಪಲನ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ವ, ಬೇವಿನ ತಪ್ಪಲನ ಕ್ರಷ್ ಮಾಡಿಕೊಂಡು ಹಾಗೆ ಇದಕ್ಕೆ ಬೆಳ್ಳುಳ್ಳಿನ ಕ್ರಷ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ನೀವು ಹಾಗೆ ಹಾಕ್ಕೊಂಡ್ರು ನಡೆಯುತ್ತೆ, ಅಥವಾ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಕ್ರಷ್ ಮಾಡಿಕೊಂಡ್ರು ನಡೆಯುತ್ತೆ. ಒಂದೇ ಒಂದು ಕರ್ಪೂರ ಏನಿದೆ ಮೇಲ್ಗಡೆ ಹಾಕಿದ್ದೀನಿ. ಸೊ ಇದಿಷ್ಟನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ರೆ ಸಾಕು, ಮನೆಯಲ್ಲಿರುವಂತಹ ಸೊಳ್ಳೆಗಳೇನಿದ್ದಾವೆ ಮಾಯವಾಗ್ಬಿಡ್ತವೆ ನೋಡಿ. ಯಾವುದೇ ರೀತಿಯಾದಂಥ ಇದರಲ್ಲಿ chemical ಇಲ್ಲ, ಏನೂ ಇಲ್ಲ, ಯಾವುದೇ ರೀತಿಯಾದಂಥ ಸ್ಪ್ರೇಗಳಿಲ್ಲ. ಜಸ್ಟ್ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸಿಂದ ಮನೆ ಮದ್ದನ್ನು ಟ್ರೈ ಮಾಡಿ ಸೊಳ್ಳೆಗಳಿಂದ ಮುಕ್ತರಾಗಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತೇಳಿ. ಈ ಒಂದೇ ಒಂದು ಬೆಳ್ಳುಳ್ಳಿಯಿಂದ ದೀಪ ಹಚ್ಚೋದ್ರಿಂದ ರಾತ್ರಿ ಹೊತ್ತು ಈವ್ನಿಂಗ್ ಟೈಮಲ್ಲಿ ಇದನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಹಚ್ಚೋದ್ರಿಂದ ಸೊಳ್ಳೆಗಳು ಎಷ್ಟೇ ಸೊಳ್ಳೆಗಳಿದ್ರೂ ಓಡೋಗ್ಬಿಡ್ತವೆ. ಈ ಮನೆಯಲ್ಲಿ ವಯಸ್ಸಾದವರು ಅಥವಾ ಮಕ್ಕಳಿದ್ದರೆ ಡೆಂಗು ಮಲೇರಿಯಾ ಹೆಚ್ಚಾಗುತ್ತೆ. ಯಾವುದೇ ರೀತಿಯಾದಂಥ ಬೇರೆ chemical ನ ಯೂಸ್ ಮಾಡೋಕ್ಕಾಗೋದಿಲ್ಲ. ಸೊಳ್ಳೆಗಳ ಸಮಯನೇ ಹೌದು ಈವ್ನಿಂಗ್ ಟೈಮು.
ಅದರಲ್ಲೂ ಈ ಮಳೆ ಚಳಿದಲ್ಲಂತೂ ಸೊಳ್ಳೆಗಳು ಹೆಚ್ಚಾಗ್ತಾ ಇರ್ತವೆ. ಈ ರೀತಿ ನೀವು ದೀಪ ಹಚ್ಚಿ ಇಡೋದ್ರಿಂದ ಸೊಳ್ಳೆಗಳು ಬರೋದೇ ಇಲ್ಲ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಧೂಪ ಬಿಡ್ತಾ ಇದೆ ನೋಡಿ, ಇದರಲ್ಲಿರುವಂಥ ಹೊಗೆ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಲ್ವಾ. ಈ ಒಂದು ಹೊಗೆ ಇದ್ದರೆ ಸಾಕು, ಸೊಳ್ಳೆಗಳನ್ನು ನಾಶ ಮಾಡುತ್ತೆ. ಇದನ್ನು ನೀವು ದಿನನಿತ್ಯ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಹಾನಿಯಾಗೋದಿಲ್ಲ, ನಿಮ್ಮ ಹೆಲ್ತಿಗೆ ಹಾನಿಯಾಗೋದಿಲ್ಲ. ಯಾವುದೋ ಎಕ್ಸ್ಟ್ರಾ chemical ನ ಯೂಸ್ ಮಾಡೋದ್ರಿಂದ ನಿಮಗೆ ಕಷ್ಟ ಆಗುತ್ತೆ ಅನ್ನೋಗಿದ್ರೆ ಈ ರೀತಿ ನೀವು ಮನೆಯಲ್ಲೇ ಮನೆ ಮದ್ದನ್ನು ಟ್ರೈ ಮಾಡೋದ್ರಿಂದ ಯಾವುದೇ ರೀತಿ ಹಾನಿಯಾಗೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಅಷ್ಟೇ ಅಲ್ಲದೆ ಈ ವಿಡಿಯೋನ ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ನನಗೆ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.